ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀ ಪರಮೇಷ್ಠಿ ಗುರುಭ್ಯೋ ನಮಃ. ಕುಂಭರಾಶಿಯ ಎಲ್ಲ ವೀಕ್ಷಕರಿಗೂ ಅಕ್ಷಯ ತೃತೀಯ ದಿನದ ಹಾರೈಕೆಗಳು. ಈ ಶುಭ ದಿನದ ಫಲಾಫಲ ನಿಮಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಕುಂಭರಾಶಿಯವರಿಗೆ ಒಳ್ಳೆಯ ಧನ ಲಾಭ ಇದೆ, ಹಾಗೆಯೇ ಧನ ನಷ್ಟ ಯೋಗ ಕೂಡ ಇದೆ. ಏನೋ ಹಣ ತರೋಣ ಅಂತ ಎ ಟಿ ಎಮ್ಗೆ ಹೋಗ್ತೀರಿ, ಬಂದು ಇನ್ನೇನು ಹಣ ಸಮೇತ ವಾಹನ ಹತ್ತಬೇಕು ಅನ್ನೋಷ್ಟರಲ್ಲಿ ಆ ಹಣ ಜೇಬುಗಳರ ಪಾಲಾಗ್ಬಿಟ್ಟಿರುತ್ತೆ. ಹೀಗಾಗಿ ಹುಷಾರಾಗಿರಿ. ಇದೊಂದು ಉದಾಹರಣೆ ಅಷ್ಟೇ ನಾನು ಹೇಳಿದ್ದು. ಇನ್ನು ಯಾವ ರೀತಿಯಲ್ಲಾದ್ರೂ ನಿಮ್ಮ ಧನ ನಷ್ಟ ಆಗೋ ಸಾಧ್ಯತೆಗಳು ಇವೆ. ಇನ್ನೇನಪ್ಪ ಅಂದರೆ, ಗೃಹಿಣಿಯರಿಗೆ ಮನೇಲೇ ಕೂತು ಕೂತು ಬೇಜಾರಾಗಿಬಿಟ್ಟಿದೆ, ಎಲ್ಲಾದರೂ ಹೊರಗಡೆ ಹೋಗೋಣ, ಬೇರೆ ಊರಿಗೆ ಹೋಗೋಣ ಅಂತೆಲ್ಲ ಅಂದ್ಕೊಳ್ತಾ ಇರ್ತೀರ. ಆದರೆ ಆ ಒಂದು ನಿಮ್ಮ ಪ್ಲ್ಯಾನು ಯಶಸ್ವಿ ಆಗೋ ಚಾನ್ಸಸ್ಸು ಬಹಳ ಕಡಿಮೆ. ಇಲ್ಲೇ ಹತ್ತಿರ ಎಲ್ಲಾದರೂ ಫಂಕ್ಷನು ಅದು ಇದು ಸಮಾರಂಭ ಇದ್ದರೆ ಹೋಗಿ ಬಂದು ಸಮಾಧಾನ ಪಟ್ಕೊಳ್ಳಿ. ಇನ್ನು ಅನಾರೋಗ್ಯ ಇದ್ದರೆ ಸುಧಾರಣೆ ಕಂಡುಬರುತ್ತೆ. ಸ್ನೇಹಿತರೊಡನೆ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಮಾಡ್ಕೊಳ್ತೀರಿ. ಇನ್ನು ಈ ರಾಶಿಯ ಆರೋಪಿಗಳಿಗೆ ಬಂಧನ ಭೀತಿ ಇದೆ. ವೀಕ್ಷಕರೇ, ಅಕ್ಷರ ತದಿಗೆ ಎಂದು ನೀವು ರಸಭರಿತ ಹಣ್ಣುಗಳನ್ನು ದಾನವಾಗಿ ಕೊಡಿ. ಸಂಕಷ್ಟಗಳಿಂದ ಕೊಂಚ ಪಾರಾಗ್ತೀರಿ. ಹಾಗೆಯೇ ಶುಭವಾಗಲಿ. ಧನ್ಯವಾದಗಳು.